ಪ್ರಕೃತಿಗೂ ಒಂದು ಸೌಂದರ್ಯವಿದೆ. ಆ ಸೌಂದರ್ಯವನ್ನು ಆಸ್ವಾದನೆ ಮಾಡಬೇಕು ಅಂತ ಹೇಳಿದರೆ ನಾವು ಹೊಳೆಯ ಬದಿಯಲ್ಲೇ ಬಂದು ನೋಡಬೇಕು. ಆ ತುಂತುರು ಮಳೆಯ ಎಡೆಯಲ್ಲಿ ಕೂತು ಈ ಮೀನು ಮೀನಿಗೆ ಗಾಳ ಹಾಕುವಂಥ ಒಂದು ಕೆಲಸ ಇದೆಯಲ್ಲ, ಅದು ಕೆಲವರಿಗಂತೂ ಅದೊಂದು ಹವ್ಯಾಸ. ಇವರು ಹಿಡಿದ ಮೀನನ್ನು ನೀವು ನೋಡ್ತಾ ಇರ್ಬೋದು. ಹ್ಮ್. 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 ಸುಬಾಯ್.
ನಾನು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬರ್
ಹಾಂ.
ಈ ನೋಕಿನ ಆರೆಂಗಿലും ഒരാൾ കൊന്തിനെ ലൈവായിട്ട് ഗാളത്തിൽ പരകാളത്തിൽ പിടിക്കുന്നുണ്ടെങ്കിൽ എന്ത് കൊടുക്കുന്നത്?
ಹಾಂ.
പറയൂ.
ഒരു ഫുൾ അൽഫാം എന്റെ കണക്കിന് ഞാൻ കൊടുക്കുന്നത്.
എങ്ങനെ എങ്ങനെ ചെಲ್ಲಿ ಚೆಲ್ಲಿ ವೆಚ್ಚಲ್ಲಿ
എല്ലാം കൂടെ പണിയിട്ടല്ലോ.
ಕೊಂತಿ ಮೀನೆ ಲೈವ್ ಆಯ್ತು ಗಾಳത്തിൽ പിടിക്കണം. ನಮ್ಮ ಇಸಾಮು ಅವರೊಂದು ಚಾಲೆಂಜನ್ನು ಮಾಡಿದ್ದಾರೆ. ಅದು ಯಾವ ಚಾಲೆಂಜ್ ಅಂತ ಹೇಳಿದರೆ, ಕೊಂತಿ ಮೀನು ಅಂತ ಹೇಳ್ತೇವೆ ನಾವು. ಆ ಕೊಂತಿ ಮೀನನ್ನು ಲೈವ್ ಆಗಿ ಹಿಡಿದ್ರೆ ಅವರಿಗೆ ಒಂದು ಅಲ್ಫಾಮು ಉಚಿತವಾಗಿ ಕೊಡ್ತಾರಂತೆ ನಮ್ಮ ಇಸಾಮು ಅವರು.
ಅದಕ್ಕೆ ನಮ್ಮ ಸಿದ್ದಿಕ್ ಅವರು ರೆಡಿಯಾಗಿದ್ದಾರೆ ಅಲ್ಲಿ.
ಹಾಂ, ಎಲ್ಲಿದ್ದಾನೆ ಸಿದ್ದಿಕ್ ಅವರು?
ಸಿದ್ದಿಕ್ ಅದು ಅಲ್ಲಿ ಆ ಇವರ ಪ್ರಯತ್ನದಲ್ಲಿ ಇದ್ದಾರೆ.
ಓ, ಸಿದ್ದಿಕ್ ಅವರಿದ್ದಾರೆ ಅಲ್ಲಿ.
ಸಿದ್ದಿ ಕೊಂತಿನ ಬಿಟ್ಟು ಕೋತರ್ದ ಕೈಲಿ.
ಆ ರೌಡಿ ಮುನೀರ್ ಏನು ಹೇಳ್ತೀರಾ ರೌಡಿ ಮುನೀರ್?
ನಾನೊಂದು ಉತ್ತಮವಾದಂತಹ ಒಂದು ಮಡ್ಗಿ ಮೀನನ್ನು ಹಿಡಿಯುವ ಪ್ರಯತ್ನದಲ್ಲಿ ಇದ್ದೀನಿ.
ಹಾಂ, ಮುಂಚೆ ಹಿಡ್ದಿದ್ದೀರಲ್ಲ, ಇದೆ ಫಸ್ಟಾ?
ಅಲ್ಲ, ಮುಂಚೆ ಇಟ್ಟಿದ್ದೀವಿ.
ಹಾಂ.
ಮುಂಚೆ ಹಿಡ್ದಿದ್ದಾರೆ, ನಿನ್ನೆ ಸಹ ಹಿಡ್ದಿದ್ದಾರೆ.
ಹಾಂ.
ನಿನ್ನೆ ಪೆರುವಳು.
ಹಾ, ಜಾರದು.
ಪೆರುವಳು ಮೀನು ನೆನ್ನೆ ಹಿಡ್ದದ್ದು. ನೀವು ವಿಮಲ್ ಹೊಡ್ನಕ್ಕೆ.
ಹಾಂ, ಇಸಾಮು ಅವರು ಹಾಕುವಂಥ ಗಾಳವನ್ನು ಒಂದು ಲೈವ್ ಆಗಿ ನೋಡೋಣ ನಾವು.
ಮನೆಯವ್ರು എടുക്കರಾ?
ಹಾಂ.
ಹಿಡಿತೇವೆ.
ಅಲ್ಲ, ಅದು ಇಟ್ಟ ಪಾಡು.
ಈಗ ಸಿಕ್ಕಿರೋದು ಎಷ್ಟು ಮೀನು ಇಸಾಮು ಅವರೇ?
ಅಲ್ಲಿ ನಾಲ್ಕು ಸಿಗಿದೆ.
ನಾಲ್ಕು ಸಿಕ್ಕಿದಾ?
ಹಾ, ಅಲ್ಲಿ ನಾಲ್ಕು, ಅಲ್ಲಿ ನಾಲ್ಕಿದೆ, ಇಲ್ಲಿ ಎರಡು ಇದೆ.
ಎರಡೇ ನೋಡಿರೋದು ನಾನು. ಓ, ಅಲ್ಲಿ ನಾಲ್ಕು, ಇಲ್ಲಿ ಎರಡು, ಆರಾಯ್ತು ಈಗ.
ಹಾ.
ಓ.
ಈಗ ಅದರಲ್ಲಿ ಒಂದು ಸಿಗ್ತದೆ, ಅಲ್ಲಿ ಒಂದು ಅದರೊಂದಲ್ಲಿ ಆ ಮೀನು.
ಈಗ ಹಿಡ್ದ ಮೀನನ್ನು ನೀವು ಇಲ್ಲಿ ಕೊಟ್ಟು ಹೋಗುದಾ, ಅಲ್ಲ ಮನೆಗೆ ತಗೊಂಡೋಗಿ ಸಾಂಬಾರು ಮಾಡ್ತೀರಾ, ಅಲ್ಲ ನಾವೇ ಮಾಡುದಾ?
ನಾವು ಇಲ್ಲೇ ಬೆಂಕಿಯಲ್ಲಿ ಹಾಕಿ ಫ್ರೈ ಮಾಡ್ತೇವೆ.
ಇಲ್ಲೇ ಬೆಂಕಿ ಹಾಕಿ ಫ್ರೈ ಮಾಡುದಾ?
ಹಾ.
ಓ, ಗ್ರೇಟ್ ಗ್ರೇಟ್ ಗ್ರೇಟ್. ಸುರುಳಿ ಅಲ್ಲಿದೆ, ಸುರುಳಿ. ಹಾಂ ಹಾಂ. ಈ ಕೆಲವರು ಈ ಸುರುಳಿಯನ್ನು ನೋಡ್ತಾ ಇಲ್ಲ, ನೀರಿನಲ್ಲಿ ಬರುವಂಥ ಸುರುಳಿ ಅಂತ ಹೇಳ್ತೇವೆ ನಾವು. ಇದನ್ನು ಲೈವ್ ಆಗಿ ತೋರಿಸ್ತೇನೆ ನೋಡಿ.
ನಾವು ಅದ್ಭುತವಾದಂತಹ
ಕೆಲವರು ಇದನ್ನು ಸುಳಿ ಅಂತ ಹೇಳ್ತಾರೆ, ಸುಳಿ.
ಗಾಳ.
ನಮ್ಮ ರೌಡಿ ಮುನೀರವರು ಈಗ ಗಾಳ ಹಾಕುವುದರಲ್ಲಿ ಭಾರಿ ಚಾಣಕ್ಯ. ರೌಡಿ ಮುನೀರ್ ಅಂತ ಹೇಳಿದರೆ ಇವರು ರೌಡಿ ಲಿಸ್ಟಲ್ಲಿ ಏನಿಲ್ಲ, ರೌಡಿ ಲಿಸ್ಟ್ನಲ್ಲಿ ಇರುವವರಲ್ಲ ಇವರು.
ನಾವು ನಮ್ಮದೇ ಒಂದಾದಂತಹ ಕಾಳದ ಟೀಮ್ ಇದೆ.
ಇವರು ಯಾವುದಾ ಹೆಗ್ಗಣ ಕೊಂತ ರೌಡಿಯದ್ದು? ಹಾಂ, ದೊಡ್ಡ ಹೆಗ್ಗಣ ಕೊಂದ ಕಾರಣ ಇವರು ರೌಡಿ ಮುನೀರಾಗಿದ್ದಾರೆ. ಮೀನು ಹಿಡಿಯುವ ಅನುಭವಿ ಒಬ್ಬರು ಅಲ್ಲಿ ಕೂತಿದ್ದಾರೆ ನೋಡಿ, ಮೊಯ್ದುಗುಟ್ಟಿ.
ಹಳೆಯನುಭವ ಹಾ, ಗಾಳವನ್ನು ಕಂಚಿ ಕೂತಿದ್ದಾರೆ.
ಹಾ, ಲುಡೋ ಆಡೋದ್ರಲ್ಲಿ ನಂಬರ್ ಒನ್ ಆಟಗಾರ ಇವರು.
ಕ್ಯಾರಮ್.
ಹಾ, ಕ್ಯಾರಮ್ಮು.
ಅದೇ ತರ ನೈಟ್ ಪ್ರೋ ಕಬಡ್ಡಿ.
ಹಾ ಹಾ,
ವಾಲಿಬಾಲ್.
ಕಬಡ್ಡಿ ನೋಡುವುದ್ರಲ್ಲಿ
ಕಬಡ್ಡಿ ನೋಡೋದ್ರಲ್ಲಿ ನಿಸ್ಸೀಮ. ನಮ್ಮ ಸಿದ್ದಿಕ್ ನಂಬರ್ ಮೂಲೆಯವರಿದ್ದಾರೆ ಇವರು. ಇವರನ್ನು ನೋಡ್ತಾ ಇರ್ಬೋದು ನೀವು. ಸಿಕ್ಕಿತಾ ಸಿದ್ದಿಕ್ ಅವರೇ, ಮೀನು ಸಿಕ್ಕಿತಾ?
ಇಲ್ಲ, ಸಿಕ್ಕುವ ಎಲ್ಲ ಸಾಧ್ಯತೆಗಳಿದೆ.
ಸಾಧ್ಯತೆ ಇದೆ ಅಲ್ಲ, ಹಾಗಾದ್ರೆ ನೀವು ಕನ್ನಡ ಕಲಿಬೇಕು, ನಾವು ಕನ್ನಡ ಮಾತಾಡಿ ಆದ್ರು.
ಹಾ.
ಆ ಏನು ಸಿದ್ದಿಕ್ ಅವರೇ?
ಮುಂಚೆ ಎಲ್ಲ ನಮಗೆ ಆ ಕಡೆ ಹೋಗ್ಲಿಕ್ಕೆಲ್ಲ ದಾರಿ ಎಲ್ಲ ಇತ್ತು ಇದರಲ್ಲಿ.
ಹಾ,
ಈ ವರ್ಷ ನೀರಿನ ರಭಸಕ್ಕೆ ಎಲ್ಲ ಮರ ಎಲ್ಲ ಮುರಿದೋಗಿದೆ.
ಓ, ಎಲ್ಲ ಬಿದ್ದೋಗಿದೆ.
ಹಾ ಹಾ, ಹೋಗುವ ದಾರಿ ಕೂಡ ಕಟ್ಟಾಗಿ ಹೋಗಿದೆ.
ಓ, ಅರೆ ನಿಮಗೆ ಕಷ್ಟ ಆಗ್ತಾ ಇದೆ ಈಗ ಗಾಳ ಹಾಕ್ಲಿಕ್ಕೆ.
ನಮಗೆ ಮೀನು ಹಿಡಿಯೋರಿಗೆ ಯಾವುದೇ ಗೌರ್ಮೆಂಟ್ ಇದ್ದಾಗಲಿ ಕಷ್ಟ ಆಗ್ತದೆ, ಏನ್ ಮಾಡೋದು?
ಇವರಿಗೆ ಏನೋ ಒಂದು ಸಮಸ್ಯೆ ಇದೆ, ಯಾವುದಂತೇಳಿ ಕೇಳೋಣ ನೋಡಿ. ರೌಡಿ ಮುನಿಯವರಿಗೆ ಒಂದು ಸಮಸ್ಯೆ ಇದೆ ಅಂತೆ.
ಆ, ಒಂದು ನಿಮಿಷ.
ಹಾ ಹಾ ಹಾ,
ನಮಗೆ ಈ ಮೀನು ಹಿಡಿಯುವವರಿಗೆ ಗೌರ್ಮೆಂಟ್ ಇಂದ ಆದಂತ ಯಾವುದೇ ಒಂದು ಸೌಲಭ್ಯತ್ತು ಸಿಕ್ಕಲಿಲ್ಲ.
ಇದೇನು ಗೌರ್ಮೆಂಟ್ ಕೆಲಸ? ನಿಮಗೆ ನಿಮಗೆ ಯಾವುದೆಲ್ಲ ಬೇಡಿಕೆ, ನಿಮ್ಮ ಬೇಡಿಕೆ ಹೇಳಿ.
ನಮಗೆ ದೊಡ್ಡ ಬೇಡಿಕೆ ಏನಿಲ್ಲ.
ಹಾ,
ಆ? ಆ, ಆ, ನಮಗೊಂದು ಎರಡು ಟಾರ್ಚ್, ಒಂದು ಎರಡು ಟಾರ್ಚ್ ಬೇಕಾಗ್ತದೆ.
ತೋರಿಸಬೇಕಾಗ್ತದೆ ನಿಮಗೆ. ಇದು ಸರ್ಕಾರಕ್ಕೆ ಕೊಡುವ ಬೇಡಿಕೆ ಇದು.
ಆ ಸರ್ಕಾರಕ್ಕೆ ಕೊಡುವಂತ ಬೇಡಿಕೆ.
ಒಂದು ರೀಲ್ ತಂಗೀಸು.
ಆ, ಎರಡು ತಂಗಿಸು, ಒಂದು ಚೀಲ ಬೇಕಾಗ್ತದೆ ಅದನ್ನು ಹಾಕ್ಲಿಕ್ಕೆ.
ಹಾ, ಮತ್ತೆಂತ ಬೇಕು ಸರ್ಕಾರದಿಂದ? ಹಾ
ಯಾವುದು ನಮ್ಮಲ್ಲಿ ಈಗ ಕೊರತೆ ಕಾಣ್ತಾ ಇದೆ.
ಹಾ
ಅದಕ್ಕೆ ಅದಕ್ಕೆ ಬೇಕಾಗಿ ಈ ಮೂಲಕ ನಾವು ವಿನಂತಿ ಮಾಡಿಕೊಳ್ತೀವಿ.
ಹಾ ಹಾ, ವಿನಂತಿ ಮಾಡ್ತಾ ಇದ್ದೀರಿ ನೀವು. ಹಾ, ಬೇರೆ ಅಕ್ಕಿ ಸಿಗ್ತಾ ಇದೆಯಲ್ಲ ಸರ್ಕಾರದಿಂದ?
ಅಕ್ಕಿ ಅಕ್ಕಿ ತೊಂದರೆ ಇಲ್ಲ, ಅಕ್ಕಿ ಬೇಕಾದಷ್ಟಿದೆ.
ಅರೆ ಮೀನು ಹಿಡಿದು ಮಸಾಲೆ ಪುಡಿ ಏನಾದರೂ ಬೇಕಾ?
ಮಸಾಲೆ ವಿಜಯ ಮಸಾಲೆ ಇದೆ ನಮ್ಮದು.
ಹಾ, ಇದೆಯಲ್ಲ, ಮಸಾಲೆ ಪುಡಿ ಬೇಡ.
ಹಾ ಹಾ, ಸಿಯಾಬ್ ಅವರು ವಿಜಯ ಮಸಾಲೆ ಕೊಡ್ತಾರೆ.
ಉಪ್ಪು ತಗೊಳ್ಳೋ ದುಡ್ಡು ಇದೆಯಲ್ಲ?
ಎಲ್ಲ ತಕೊಳ್ಳುವ. ಈಗ ನಾನೊಂದು ಮೀನು ಹಿಡಿಯುವ ಪ್ರಯತ್ನದಲ್ಲಿದ್ದೆ.